ಓಂ ಶ್ರೀ ಸದ್ಗುರುದೇವನೇ ನಮಃ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅದೇ ರೀತಿಯಾಗಿ ಶ್ರೀ ಅಮರೇಶ್ವರ ಪಬ್ಲಿಕ್ ಶಾಲೆ ಪೂರ್ವ ಪ್ರಾಥಮಿಕ ಹಾಗೂ ಹಿರಿಯ ಪ್ರಾಥಮಿಕ ಶಾಲೆ ಶ್ರೀ ಅನುಶಾಸನರು ಆಶೀರ್ವಾದ ಶಿಕ್ಷಣ ಸೇವಾ ಟ್ರಸ್ಟ್ ನಾಲತ್ವಾಡ ಅಡಿಯಲ್ಲಿ ನಡೆಯುತ್ತಿರುವಂತಹ ಜ್ಞಾನ ಸಮೃದ್ಧಿ ಗುರುಕುಲ ಕಲಿಯುವ ಮನೆ ಕೋಚಿಂಗ್ ಶಾಲೆ ನಾಲತ್ವಾಡದಲ್ಲಿ 2 ತಿಂಗಳ ಬೇಸಿಗೆ ಶಿಬಿರವನ್ನು ನಾವೀಗಾಗಲೇ ಪ್ರಾರಂಭ ಮಾಡೀವಿ. ಇವತ್ತು ಹಬ್ಬದ ನಿಮಿತ್ತ ಎಲ್ಲ ಕಮಿಟಿಯವರೊಂದಿಗೆ ಹಬ್ಬ ಆಚರಣೆ ಮಾಡುವುದರ ಮೂಲಕ ಈ ಒಂದು ಶಿಬಿರವನ್ನು ಪ್ರಾರಂಭ ಮಾಡಬೇಕಂತ ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡೇವಿ. ಈ ಕಾರ್ಯಕ್ರಮಕ್ಕೆ ಬಂದಂತಹ ನಮ್ಮ ಎಲ್ಲ ಕಮಿಟಿಯ ಸದಸ್ಯರಿಗೂ, ನಮ್ಮೆಲ್ಲ ಹಿರಿಯರಿಗೂ, ಬಂಧು ಬಾಂಧವರಿಗೂ, ಮುದ್ದು ಮಕ್ಕಳಿಗೂ ನಮ್ಮ ಒಂದು ಗುರುಕುಲ ಪರವಾಗಿ, ನಮ್ಮ ಅಮರೇಶ್ವರ ಪಬ್ಲಿಕ್ ಶಾಲೆಯ ಪರವಾಗಿ, ನಮ್ಮೆಲ್ಲ ಶಿಕ್ಷಕರ ಬಳಗದ ಪರವಾಗಿ, ಮುದ್ದು ಮಕ್ಕಳ ಪರವಾಗಿ ಈ ಒಂದು ಈ ವೇದಿಕೆ ಮೇಲೆ ಆಸೀನ ಆಗಿರುವಂಥ ಎಲ್ಲ ಗಣ್ಯಮಾನ್ಯರಿಗೂ ನಾನು ಸ್ವಾಗತವನ್ನು ಸುಸ್ವಾಗತವನ್ನು ಕೋರ್ತೇನೆ. ನಮ್ಮ ಶಾಲೆ 25 ವರ್ಷದ ಆಗಿದ್ದು, ಈಗಾಗಲೇ ನಾವು ಎಲ್ಲ ಮಕ್ಕಳಿಗೂ ಸಹಿತ ಒಳ್ಳೆಯ ರೀತಿಯಾಗಿ ಅಭ್ಯಾಸವನ್ನು ಕೊಡ್ತಾ ಇದ್ದೀವಿ. ಇನ್ನು ಹೆಚ್ಚಿನದಾಗಿ ಈ ಒಂದು ಬೇಸಿಗೆ ಶಿಬಿರದಲ್ಲಿ ಮುಖ್ಯವಾಗಿ ಹಾಡು, ಡಾನ್ಸು, ಕತಿ, ನಾಟಕ, ಸಂಗೀತ, ಯೋಗ. ನಾವು ನಿನ್ನೆಯೂ ಸಹಿತ ಒಂದು ವಿಡಿಯೋದಲ್ಲಿ ಪಿಯಾನೋ ನುಡಿಸೋದನ್ನು ಸಂಗೀತ ಕ್ಲಾಸ್ ಪ್ರಾರಂಭ ಮಾಡೇವಿ. ಅದಕ್ಕಾಗಿ ಪೇಂಟಿಂಗ್, ಚಿತ್ರಕಲೆ ಪ್ರತಿಯೊಂದನ್ನು ನಾವು ಈ ಒಂದು ಶಿಬಿರದಲ್ಲಿ ಹೇಳ್ಕೊಡ್ತೀವಿ. ಅದಕ್ಕೆ ಆಸಕ್ತಿ ಇರುವಂತಹ ಪಾಲಕರ ನಮ್ಮ ಒಂದು ಅಮರೇಶ್ವರ ಪಬ್ಲಿಕ್ ಶಾಲೆಗೆ 2 ತಿಂಗಳು ನಿಮ್ಮ ಮಕ್ಕಳನ್ನು ಕಲಿಸ್ಕೊಡ್ರಿ. ಅದು ಕಲಿಕೆಯಲ್ಲಿ ಹಿಂದುಳಿದಂಥ ಮಕ್ಕಳಿಗೆ ನಾವು ವಿಶೇಷವಾದ ಕಾಳಜಿಯನ್ನು ತಗೊಂಡು ಅವರನ್ನು ಕಲಿಕೆಯಲ್ಲಿ ಮುಂದೆ ಬರುವಂಗೆ ನಾವು ನಮ್ಮ ಪ್ರಯತ್ನವನ್ನು ಹಾಕಿ ನಿಮ್ಮ ಮಗುವಿನ ಒಂದು ಕಲಿಕೆಯನ್ನು ಮಟ್ಟವನ್ನು ಹೆಚ್ಚಿಸ್ಕೊಡ್ತೇವೆ ಅನ್ನೋ ಭರವಸೆಯನ್ನು ಕೊಡ್ತೀವಿ. ಅದೇ ರೀತಿಯಾಗಿ ಕೋಚಿಂಗ್ ಸ್ಕೂಲನ್ನು ಸಹಿತ ನಾವು ವಸತಿ ಸಹಿತ ಮತ್ತು ವಸತಿ ರಹಿತನೂ ಇರ್ತೈತಿ. ಯಾರಾದರೂ ಸುತ್ತಲೂ ಮುತ್ತಲ ಹಳ್ಳಿಯವರು ತಮ್ಮ ಮಕ್ಕಳನ್ನು ಬಿಡಬೇಕು ಅನ್ನೋ ಭಾವನೆ ಇದ್ದವರು, ಮತ್ತು ಮುಖ್ಯವಾಗಿ ನಾವು RMC Morarji Navodaya coaching ಜೊತೆ ಅಲ್ಪಸಂಖ್ಯಾತರ, ಆಳ್ವಾಸ ಎಲ್ಲ ಪರೀಕ್ಷೆ ಕೋಚಿಂಗನ್ನು ಕೊಡ್ತೀವಿ. ಮಕ್ಕಳ ಭವಿಷ್ಯ ಉಜ್ವಲ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ಈ ಒಂದು ಶಿಬಿರವನ್ನು ನಡೆಸ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ಸಹಿತ ಮುಖ್ಯವಾಗಿ ನಮ್ಮ ಜ್ಞಾನ ಸಮೃದ್ಧಿ ಗುರುಕುಲ ಕಲಿಯುವ ಮನೆ ಕೋಚಿಂಗ್ ಶಾಲೆ ನಾಲತ್ವಾಡದಲ್ಲಿ ನಾವು ಮಕ್ಕಳಿಗೆ ಕಲಿಸೋದ್ರ ಜೊತೆಗೆ ಟ್ಯೂಷನ್, ಕೋಚಿಂಗ್ ಕ್ಲಾಸ್ ಮತ್ತು 3 in 1 ಆಗಿ ನಾವು ಅಂದ್ರೆ ಅಭ್ಯಾಸ ಹೇಳ್ಕೊಡ್ತೇವೆ, ಅವರಿಗೆ ಕೋಚಿಂಗು ಕೊಡ್ತೇವೆ ಮತ್ತು ನಾವು ಟ್ಯೂಷನನ್ನು ಹೇಳ್ಕೊಡ್ತೇವೆ. ಮೂರನ್ನು ಸಹಿತ ಈ ಒಂದು ಶಾಲೆಯಲ್ಲಿ ನಾವು ನಡೆಸ್ತಾ ಇದ್ದೇವೆ. ಅದಕ್ಕೆ ತಮ್ಮ ಆಸಕ್ತಿ ಇದ್ದಂಥ ಮಕ್ಕಳನ್ನ ದಯಮಾಡಿ ತಂದ ಈ ಗುರುಕುಲಕ್ಕೆ ಮತ್ತು ಈ ಕೋಚಿಂಗ್ ಶಾಲೆಗೆ ಒಂದು ನಮ್ಮ ಅಮರೇಶ್ವರ ಪಬ್ಲಿಕ್ ಸ್ಕೂಲಿಗೆ ರಾಮಗಿರಿ ಮಠದ ಹತ್ರ ಇರುವುದರಿಂದ ತಂದು ಬಿಡಬೇಕಾಗಿ. ಧನ್ಯವಾದ.
ಓಕೆ.